Praise the Lord. ಯೇಸು ಕ್ರಿಸ್ತನ ಅತಿ ಮಧುರವಾದ ನಾಮಕ್ಕೆ ಸ್ತೋತ್ರವಾಗಲಿ. ನೀವು ಏಕಾಂಗಿ ಎಂದು ಭಾವಿಸಿದಾಗ ನೆನಪಿನಲ್ಲಿಡುವಂಥ ದೇವರ ವಾಕ್ಯಗಳ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳೋಣ. ದೇವರು ನಿಮ್ಮ ಸಂಗಡ ಇರುವವನು. ಮತ್ತಾಯ ಇಪ್ಪತ್ತೆಂಟು ಇಪ್ಪತ್ತು. ದೇವರು ಕಣ್ಣುಗಳು ನಿಮ್ಮನ್ನೇ ನೋಡುತ್ತಿದೆ. ಕೀರ್ತನೆಗಳು ನೂರ ಮೂವತ್ತೊಂಬತ್ತು ಹದಿನಾರು. ದೇವರು ನಿಮ್ಮನ್ನು ಎಂದಿಗೂ ಕೈಬಿಡುವುದಿಲ್ಲ. ಇಬ್ರಿಯ ಹದಿಮೂರು ಐದು. ದೇವರಿಗೆ ನಿಮ್ಮ ಅಗತ್ಯತೆಗಳ ಬಗ್ಗೆ ಗೊತ್ತು. ಮಾರ್ಕ ಆರು ಮೂವತ್ತೇಳು. ದೇವರೊಂದಿಗೆ ನೀವು ಮಾತನಾಡಬಹುದು. ಕೀರ್ತನೆಗಳು ಮೂವತ್ತ್ನಾಲ್ಕು ಹತ್ತು. ಗುಬ್ಬಿಯನ್ನು ಗಮನಿಸುವ ದೇವರು ನಿಮ್ಮನ್ನು ಗಮನಿಸುತ್ತಾನೆ. ಮತ್ತಾಯ ಹತ್ತು ಮೂವತ್ತೊಂದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಯೇಸು ಕ್ರಿಸ್ತನು ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ. ಆಮೇನ್.